ದೇವಿಯ ಸ್ತೋತ್ರದ ಮಾತು ಬಂತು. ಕೆಲವು ಮಾತುಗಳನ್ನು ನಾವು ನೋಡಿದೆವು ಕೂಡ. ಕಡಲಿನಿಂದ ಮೂಡಿ ಬಂದ ಓ ಅರಳು ತಾವರೆಯ ಕಂಗಳವಳೇ, ಹರಿಯ ಎದೆಯಲ್ಲಿ ನೆಲೆಸಿದವಳೇ, ಎಲ್ಲ ಲೋಕಗಳ ತಾಯಿಯೇ, ನಿನಗೆ ವಂದನೆ. ಕಮಲದಲ್ಲಿಯೇ ವಾಸ ಮಾಡುತ್ತಾ ಕೈಯಲ್ಲೂ ಕಮಲವನ್ನೇ ಹಿಡಿದು ಅಂಥದೇ ಕಂಗಳನ್ನು ಹೊಂದಿದವಳು, ನಿನ್ನ ಮೋರೆಯೂ ಕಣ್ ಕಮಲದಂಥದ್ದೇ. ಕಮಲನಾಭನ ಪ್ರಿಯ ಮಡದಿಯಾಗಿ ಲೋಕಪಾವನೆಯಾದ ನೀನೇ ಎಲ್ಲರ ಕರ್ತವ್ಯಗಳಿಗೆ ಸಿದ್ಧಿಯನ್ನು ಒದಗಿಸುವವಳು, ಪಿತೃಕರ್ಮಗಳಿಗೆ ಸ್ವಧಾ ಎನಿಸಿ ಅವರಿಗೆ ತೃಪ್ತಿ ಕೊಡುವವಳು, ದೇವತೆಗಳಿಗೆ ಸ್ವತ್ವವನ್ನು ಹಾನ ಮಾಡಿ ನನ್ನತನವನ್ನ ತೊರೆದು ಪಶುತ್ವವನ್ನು ಬಿಟ್ಟ ಯಜ್ಞದ ಭಾಗವಾಗಿ ಸ್ವಾಹಾ ಎನಿಸಿದವಳು, ಮಥನ ಮಾಡಿದಾಗ ಎದ್ದು ಬಂದ ಅಮೃತದ ಸುಧೆಯು ನೀನೇ ಆಗಿದ್ದಿ. ಎಲ್ಲವೂ ನೀನೇ. ಎಷ್ಟು ಹೇಳಲಿ, ನೀನೇ ರಾತ್ರಿ, ನೀನೇ ಹಗಲು, ನೀನೇ ಸಂಜೆ, ನೀನೇ ಬುದ್ಧಿ, ನೀನೇ ಶ್ರದ್ಧೆ, ನೀನೇ ವಿದ್ಯೆ, ನೀನೇ ಯಜ್ಞದ ಯಜ್ಞದ ತಿಳುವಳಿಕೆ, ನೀನೇ ಮಹಾವಿದ್ಯೆ, ನೀನೇ ಗುಹ್ಯವಿದ್ಯೆ. ಮುಗಿದಿಲ್ಲ ನಿನ್ನ ಬಗ್ಗೆ ಹೇಳಿ. ತ್ವಂ ಸಿದ್ಧಿಸ್ತ್ವಂ ಸ್ವಧಾ ಸ್ವಾಹ ಸ್ವಧಾ ಸುಧಾ ತ್ವಂ ಲೋಕಪಾವನಿ ಸಂಧ್ಯಾ ರಾತ್ರಿ ಪ್ರಭಾಮೂರ್ತಿ ಮೇಧಾ ಶ್ರದ್ಧಾ ಸರಸ್ವತಿ ಯಜ್ಞವಿದ್ಯಾ ಮಹಾವಿದ್ಯಾ ಗುಹ್ಯವಿದ್ಯಾ ಚ ಶೋಭನೆ ಆತ್ಮವಿದ್ಯಾ ಚ ದೇವಿತ್ವಂ ವಿಮುಕ್ತಿ ಫಲದಾಯಿನಿ. ವಿಮುಕ್ತಿ ಫಲ, ನಾರಾಯಣನ ಮಡದಿಯಾಗಿ ನಾರಾಯಣನಂತೆ ನೀನು ಕೂಡ ಅವನ ಕಣ್ಣಳತೆಯಲ್ಲಿ ಮೋಕ್ಷವನ್ನು ಕೊಡಬಲ್ಲೆ. ಆದರೆ ಯಾವತ್ತೂ ಕೂಡ ಭಗವಂತನ ಅರಿವು ಇಲ್ಲದೆ ಕೇವಲ ಲೋಕದ ಸಂಪತ್ತಿನ ಬೆನ್ನ ಹಿಂದೆ ಬಿದ್ದವನಿಗೆ ಎಂದೂ ಕೂಡ ಇಂಥ ಆಂತರಂಗಿಕವಾದ ಸಹಜವಾದ ಮುಕ್ತಿ ಸಿಗುವುದು ಸಾಧ್ಯವೇ ಇಲ್ಲ. ನೀನು ಯಾಕೆಂದ್ರೆ ಆತ್ಮವಿದ್ಯೆಯಿಂದ ಕೂಡಿದವಳಿಗೆ ಕೂಡಿದ ನೀನೇ ಆತ್ಮವಿದ್ಯೆಯಾಗಿ ಯಾರಿಗೆ ಸಿಗ್ತೀಯೋ, ಆತ್ಮವಿದ್ಯೆ ಅಂದ್ರೆ ಪರಮಾತ್ಮನನ್ನು ಸರಿಯಾಗಿ ತಿಳಿದುಕೊಂಡದ್ದರ ಪರಿಣಾಮ, ಅಂಥವರಿಗೆ ಮಾತ್ರ ನೀನು ವಿದ್ಯೆಯಾಗಿ ಲಾಭವಾಗ್ತಿ ಹೊರತು ಬೇರೆಯವರಿಗೆ ನೀನು ಸಿಗಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ.
ಆ ಯಜ್ಞವಿದ್ಯಾ, ಯಜ್ಞ ಕರ್ಮಗಳನ್ನು ನಡೆಸುವುದು ಹೇಗೆ ಅನ್ನುವ ವಿದ್ಯೆಯನ್ನು ಕೂಡ ಕೊಟ್ಟವರು ನೀವೇನೆ. ಆ ವಿದ್ಯೆಯನ್ನು ಒದಗುವಂತೆ ಮಾಡಿದವನು ನೀನೇನೆ. ಅಷ್ಟೇ ಅಲ್ಲ, ಮಹಾವಿದ್ಯಾ, ಕೆಲವೆಲ್ಲ ಇನ್ನೂ ಅನೇಕ ವಿದ್ಯೆಗಳನ್ನೆಲ್ಲ ಶಾಸ್ತ್ರಕಾರರು ಹೇಳ್ತಾರೆ ತಂತ್ರಗ್ರಂಥಗಳಲ್ಲಿ, ಅದಕ್ಕೆಲ್ಲ ತುಂಬ ಮಹತ್ವ ಇದೆ. ಆದರೆ ಅದು ಕೇವಲ ನಮಗೆ ತಲೆಯಲ್ಲಿ ಅಂಥ ವಿದ್ಯೆಗಳೆಲ್ಲ ಮಹಾಮೋಹಕ್ಕೆ ಕಾರಣವಾಗುವಂಥವುಗಳು ಅಂತೆಲ್ಲ ಏನೇನೋ ಕಲ್ಪನೆಗಳಿವೆ. ಅದೆಲ್ಲ ಮೀರಿ ಲಕ್ಷ್ಮೀ ಲಕ್ಷ್ಮಿಯಿಂದ ವಿಶೇಷ ಅನುಗ್ರಹಕ್ಕೆ ಪಾತ್ರವಾಗುವ ವಿದ್ಯೆಗಳೆಲ್ಲ ಇವೆ. ಅದನ್ನ ನಿನಗೆ ನಾನು ಈಗ ನೆನಪಿಸುವುದೇನು ಅಂತಂದ್ರೆ, ಅಂತಹ ವಿದ್ಯೆಗಳಲ್ಲಿ ನಮ್ಮನ್ನು ಕೂಡ ಸೇರಿಸಿಕೋ, ಅಂತಹ ವಿದ್ಯೆಯಲ್ಲಿ ನಮಗೂ ಕೂಡ ರಕ್ಷಣೆ ಕೊಡು. ಅದು ಎಲ್ರಿಗೂ ಬೇಕಾದ ಸಂಗತಿ. ಆದ್ರಿಂದ ನೀನು ಅದನ್ನ ನಮ್ಮ ವಿಷಯದಲ್ಲಿ ನಡೆಸಿಕೊಡ್ಬೇಕು ಅಂತ ಕೇಳಿಕೊಳ್ತೇನೆ ಅಂತ ಹೀಗೆ ಪ್ರಾರ್ಥನೆ ಮಾಡ್ತಾರೆ. ಆನ್ವೀಕ್ಷಿಕಿ, ಆನ್ವೀಕ್ಷಿಕಿ ಅಂತ ಅನ್ನೋದು ಮೋಕ್ಷದಾಯಕವಾದ ವಿದ್ಯೆಗೆ ಸಹಕಾರವಾದ ತರ್ಕಶಾಸ್ತ್ರ. ಅದು ತರ್ಕ ಅಂದ್ರೆ ನಮ್ಗೆ ಇವತ್ತು ಕೇವಲ ಆ ಒಂದು ರೀತಿ ನಾನು ಹೇಳಿದ್ದೆ ಸರಿ ಅಂತ ಸಮರ್ಥಿಸ್ಲಿಕ್ಕೆ ಆಗುವ ಒಂದು ಬುದ್ಧಿವಂತಿಕೆಯ ಜೊತೆಗೆ ಸೇರಿಕೊಂಡ ಮಾತಿನ ಪ್ರಲಾಪ ಅಂತ ಅನ್ಕೊಂಡ್ಬಿಡ್ತೇವೆ. ಇಲ್ಲಿ ಹೇಳಿದ್ದದಲ್ಲ. ಈಕ್ಷೆಯನ್ನ ಅನುಸರಿಸಿ ಕಣ್ಣ ಅನುಭವಕ್ಕೆ ಒಪ್ಪುವ ಹಾಗೆ, ಸುಮ್ಮನೆ ಲಾಜಿಕ್ ಮಾಡಿ ಎಲ್ಲವನ್ನು ಸಾಧಿಸ್ತೇನೆ ಅಂತಲ್ಲ. ಆನ್ವೀಕ್ಷಿಕಿ ಅಂತಂದ್ರೆ ಅಂತರಂಗದ ದರ್ಶನವನ್ನ ಪಡೆಯುವುದಕ್ಕೆ ಸಾಧ್ಯವಾಗುವಂತಹ ಆ ತರ್ಕಗಳು, ಅದರಿಂದ ಕೂಡಿದ ವಿದ್ಯೆಯನ್ನ ತ್ರೈವಾರ್ತ, ವೇದವಿದ್ಯೆ, ರಾಜನೀತಿ. ವಾರ್ತಾ ಅನ್ನುವ ಶಬ್ದಕ್ಕೆ ತುಂಬಾ ಅರ್ಥ ಇದೆ. ಆ ತ್ರೈ ಅಂದ್ರೆ ವೇದವಿದ್ಯೆ, ವಾರ್ತಾ ಅಂದ್ರೆ ಕೇವಲ ರಾಜನೀತಿ ಅಂತ ಅಷ್ಟಕ್ಕೆ ನಿಲ್ಲುವುದಿಲ್ಲ. ವಾರ್ತಾ ವಾರ್ತಾ ಅಂದ್ರೆ ವ್ಯವಹಾರ, ಆ ನಾವು ಹೇಳ್ತೇವಲ್ವ ಲೋಕ ವ್ಯವಹಾರದ ಬಗ್ಗೆ ತಿಳ್ಕೊಳ್ಬೇಕಾದದ್ದು, ಅದೆಲ್ಲವೂ ಸೇರಿ ವಾರ್ತಾ. ನಮಗೆ ವಾರ್ತಾ ಅಂದ್ರೆ ಬರೀ ಸುದ್ದಿ ಅಂತ ಅರ್ಥ ಇದೆ. ಈ ಸುದ್ದಿಗೆ ಕಾರಣವಾದ ಕ್ರಿಯೆಗಳೆಲ್ಲ ಏನಿದೆ ಅದೆಲ್ಲವೂ ವಾರ್ತಾ. ಮತ್ತೆ ದಂಡನೀತಿ, ಕೊನೆಯ ರಾಜನೀತಿ. ನೀನೆ ತ್ವಮೇವ ಸೌಮ್ಯಾ ಸೌಮ್ಯೈರ್ ಜಗದ್ರೂಪೈ ತ್ವಯೈತತ್ ದೇವಿ ಪೂರಿತಂ. ಅತ್ಯಂತ ಸೌಮ್ಯವಾದ ಅತ್ಯಂತ ಭಯಂಕರವಾದ ಜಗತ್ತಿನ ಅನೇಕ ರೂಪಗಳು ನಿನ್ನಿಂದಲೇ ತುಂಬಿಕೊಂಡಿದೆ.
ತ್ವಯೇತದ್ದೇವಿ ಪೂರಿತಂ. ಕೆಲವು ಭಯಂಕರ ಇದೆ ಅಂದ್ರೆ ಅದರಲ್ಲೂ ಹಿಂದೆಯೂ ನಿನ್ನ ಶಕ್ತಿ ಇದೆ. ಕೆಲವು ಅತ್ಯಂತ ಸಮಾಧಾನದ ಚಿತ್ತವಾದದ್ದಿವೆ ಅಂದ್ರೆ ಅಲ್ಲೂ ನಿನ್ನ ಸಮಾಧಾನದ ಗುಣ ಇದೆ. ಕಾಚಾನ್ಯ ತ್ವಾಮೃತೇ ದೇವಿ ಸರ್ವಯಜ್ಞಮಯಂ ವಪುಃ ಅಧ್ಯಾಸ್ತೆ ದೇವದೇವಸ್ಯ ಯೋಗಿ ಚಿಂತ್ಯಂ ಗದಾಭೃತ. ಇದು ನಾರಾಯಣನಂತೆಯೇ ಆಕೆಯ ಪರಿಪೂರ್ಣತೆಯನ್ನು ಹೇಳುತ್ತೆ. ನಾರಾಯಣನಿಗೆ ವಶ ಅನ್ನೋದೊಂದು ಬಿಟ್ರೆ ಉಳಿದಂತೆ ನಾರಾಯಣನ ಪ್ರೀತಿಯಲ್ಲಿ ಅವಳು ಇಡೀ ಜಗತ್ತಿನ ಎಲ್ಲ ಕಾರ್ಯತಂತ್ರಗಳಿಗೂ ಕೂಡ ತನ್ನನ್ನ ಒಪ್ಪಿಸಿಕೊಳ್ಳುವವಳು. ಯೋಗಿ ಚಿಂತ್ಯಂ ಗದಾಭೃತ, ಯೋಗಿಗಳ ಧ್ಯಾನಕ್ಕೆ ಗಮ್ಯನಾದ ಗದೆಯನ್ನ ಕೈಯಲ್ಲಿ ಹಿಡಿದಿರುವ ಯಜ್ಞಪುರುಷನಾದ ನಾರಾಯಣನ ಎದೆಯಲ್ಲಿ ನೆಲೆಸಿದ ಭಾಗ್ಯ ನಿನಗಲ್ಲದೆ ಇನ್ಯಾರಿಗಿದೆ? ತ್ವಯಾದೇವಿ ಪರಿತ್ಯಕ್ತಂ ಸಕಲಂ ಭುವನತ್ರಯಂ ವಿನಷ್ಟಪ್ರಾಯಮಭವತ್ ತ್ವಯೇದಾನೀಂ ಸಮೇಧಿತಂ. ಇಡೀ ಮೂರು ಅಂದ್ರೆ ಮೂರು ಲೋಕಗಳ ಎಲ್ಲವೂ ನಿನಗೆ ಅದು ದೊಡ್ಡ ವಸ್ತುವೇ ಅಲ್ಲ. ಅದು ವಸ್ ನಿನಗದು ವಸ್ತು ಅಲ್ಲ, ಆದ್ರೆ ನೀನು ಅದಕ್ಕೆ ಸಿಗ್ಲಿಲ್ಲ ಅಂದ್ರೆ ಅದು ವಸ್ತುವಾಗಿ ಇರಲ್ಲ. ನಿನಗದು ಯಾವುದು ವಸ್ತು ಅಲ್ಲ ಅಂದ್ರೆ ನಿನಗೆ ವಾಸ ಮಾಡ್ಲಿಕ್ಕೆ ಅದೇ ಇಲ್ಲದೆ ಇದ್ರೆ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ದುಸ್ಥಿತಿ ಇಲ್ಲ. ಆದ್ರೆ ನೀನು ಇಲ್ಲದೆ ಈ ವಸ್ತುಗಳಿಗೆ ಯಾವುದಕ್ಕೂ ಅಸ್ತಿತ್ವ ಇಲ್ಲ. ಭುವನತ್ರಯಂ, ಮೂರು ಲೋಕಗಳು ಕೂಡ ನಿನ್ನಿಂದ ಪರಿತ್ಯಾಗ ಮಾಡಲ್ಪಟ್ರೆ ಸ್ಮಶಾನವೇ ಆಗ್ಬಿಡುತ್ತೆ. ವಿನಷ್ಟಪ್ರಾಯಮಭವತ್. ವಿನಷ್ಟಪ್ರಾಯ ಅಂದ್ರೆ ನೀ ಕೈ ಬಿಟ್ಟಿ ಅಂದ್ರೆ ಅದು ಇಲ್ಲ ಅಂತಾನೆ ಅರ್ಥ. ನೀನು ಕೈ ಹಿಡಿದ್ರೆ ಮಾತ್ರ ಆ ವಸ್ತುಗಳಿಗೆ ಅಸ್ತಿತ್ವ. ತ್ವಯೇದಾನೀಂ ಸಮೇಧಿತಂ, ನೀನು ಅದರೊಳಗೆ ಸೇರಿಕೊಂಡಾಗ್ಲೇ ಈ ಉಳಿದವುಗಳಿಗೆಲ್ಲ ಮತ್ತೆ ಇಂಧನ ಸಿಕ್ಕಿ ಬೆಳಗುವ ಬಲ್ಬಾಗಿ ನಮ್ಮೆಲ್ಲರನ್ನೂ ಕೂಡ ಸುಖಿಸುವಂತೆ ಮಾಡುತ್ತೆ. ತ್ವಯಾ ಇದಾನೀಂ ಸಮೇಧಿತಂ, ನೀನೀಗ ಏನೀಗ ನಡೆಸ್ತಾ ಇದ್ದಿ ಕಾರ್ಯ ಅದು ನಿನ್ನ ಸಹಕಾರದಿಂದ ಆಗಿರುವಂಥದ್ದು. ದಾರಾಃ ಪುತ್ರಾಸ್ತಥಾಗಾರಾಃ ಸುಹೃದ್ಧಾನ್ಯ ಧನಾಧಿಕಂ ಭವೇತ್ಯೇ ಭವತ್ಯೇ ತನ್ಮಹಾಭಾಗೆ ನಿತ್ಯಂ ತ್ವದೀಕ್ಷಣಾನ್ ನೃಣಾಂ. ತ್ವದೀಕ್ಷಣಾತ್, ನಿನ್ನ ನೋಡುವಿಕೆಯಿಂದ ಮನುಷ್ಯರಿಗೆ ನಿತ್ಯವೂ ಕೂಡ ಏತತ್ ಈ ರೀತಿಯಾದ ಮಹಾಭಾಗ್ಯ ಒದಗುತ್ತೆ. ಏನು? ಒಳ್ಳೆಯ ಸಂತತಿ, ಒಳ್ಳೆಯ ಮಡದಿ, ಅಥವಾ ಒಳ್ಳೆಯ ಗಂಡ, ಅಥವಾ ಒಳ್ಳೆಯ ಮನೆ, ಅದಕ್ಕೆ ಬೇಕಿರುವಂತಹ ದ್ರವ್ಯಗಳು, ಆಮೇಲೆ ಆ ಸುಹೃದ್ ಧಾನ್ಯ ಧನಾಧಿಕಂ, ಒಳ್ಳೆಯ ಸಜ್ಜನರು ಸಿಗ್ಬೇಕಲ್ಲ. ಈ ಸ್ತೋತ್ರವನ್ನು ಪಾರಾಯಣ ಮಾಡಿದ್ರೆ ನಮ್ಗೆ ಈ ಎಲ್ಲವನ್ನು ಆಕೆ ಕೊಡ್ತಾಳೆ ಅಂತ ಅರ್ಥ. ಧಾನ್ಯ ಸುಹೃತ್ ಸಿಕ್ಕಿತು, ಅವರನ್ನ ಕರೆದ ಮೇಲೆ ಅವರಿಗೆ ಹೊಟ್ಟೆಗೆ ಅನ್ನ ಹಾಕದೆ ಕಳಿಸಿದ್ರೆ ಚೆನ್ನಾಗಿರ್ತಾರೆ. ರುಚಿಯಾದ ಪದಾರ್ಥ. ನಮಗೋಸ್ಕರ ಯಾವತ್ತೂ ಏನನ್ನು ಬೇಯಿಸಬಾರದು ಅಂತ, ಅಥವಾ ತರಿಸಿ ತಿನ್ನಬಾರದು ಅಂತ. ಎಲ್ರಿಗೂ ಸೇರಿ ತರಿಸ್ಬೇಕು, ಅವ್ರು ತಗೊಳ್ಳಿಲ್ಲ ಅಂದ್ರೆ ಬೇರೆ ಪ್ರಶ್ನೆ. ತರುವಾಗ ಅಥವಾ ಮಾಡುವಾಗ ಎರಡು ಹಿಟ್ಟು ಎರಡು ಹಿಡಿ ಹೆಚ್ಚೇ ಅಭ್ಯಾಸವನ್ನು ಮಾಡಿಸ್ಬೇಕಾದ್ದು. ತ್ವದೇತ ಭವತ್ತೇತದ್ ಮಹಾಭಾಗೆ, ಇದು ನಿನ್ನಿಂದಲೇ ಆಗುವಂಥದ್ದು. ನೀನ್ ಪ್ರಯತ್ನ ಪಟ್ಟರೆ ಎಲ್ಲ ಕಡೆಯಲ್ಲೂ ಇಂಥ ಸಂಗತಿಗಳನ್ನ ನಾವು ನೋಡಬಹುದು. ಅದರಲ್ಲೂ ನಿನ್ನ ವಿಷಯದಲ್ಲಿ ನಿನ್ನ ಅನುಗ್ರಹ ನಮಗೆ ಈಗ ಈ ಮಾತುಗಳಲ್ಲಿ ಇಲ್ಲಿ ಮಾತ್ರ ಅಂತ ಅನ್ಸಿದ್ರು, ಎಷ್ಟೋ ಕಡೆಗಳಲ್ಲಿ ಎಂತೆಂಥದ್ದೋ ಅವ್ಯವಸ್ಥೆ ಉಂಟಾದಾಗ್ಲೂ ಕೂಡ ಧಾನ್ಯವೇ ಇಲ್ಲ, ಸಂಪತ್ತೇ ಇಲ್ಲ ಅಂದಾಗ್ಲೂ ಅಲ್ಲಿಗೆ ಬಂದು ಅವರನ್ನ ಉದ್ಧರಿಸುವಂತ ಕೆಲಸವನ್ನು ನೀನು ಮಾಡ್ತಿ. ಶರೀರಾರೋಗ್ಯಮೈಶ್ವರ್ಯಂ ಹರಿಪಕ್ಷ ಕ್ಷಯ ಸುಖಂ ದ್ವೇವಿ ತ್ವದೃಷ್ಟಿ ದೋಷ ದುಷ್ಟಾನಾಂ ಪುರುಷಾಣಾಂಚ ದುರ್ಲಭಂ. ದೃಷ್ಟಿ ದುಷ್ಟರಿಗೆ ನಿನ್ನ ದರ್ಶನವಿಲ್ಲ, ಆದ್ರೆ ಉಳಿದ ಸಜ್ಜನರಿಗೆಲ್ಲ ಶರೀರ ಸಿಗುವುದು ಅವನಿಂದ ಅವಳಿಂದ, ಆರೋಗ್ಯ ಸಿಗುವುದು ಅವಳಿಂದ, ಐಶ್ವರ್ಯ ಒದಗುವುದು ಅವಳಿಂದ. ಅರಿಪಕ್ಷ ಕ್ಷಯ, ಶತ್ರುಗಳೆಲ್ಲರೂ ಕೂಡ ನಮ್ಮನ್ನ ಕಾಲು ಹಿಡಿದು ಎಳಿಬೇಕು ಅನ್ನೋ ಪ್ರಯತ್ನ ಮಾಡಿದಾಗ ಅವರ ಕೈ ತಪ್ಪಿಸಿ ಕಾಲಿನ ತೊಂದರೆಯನ್ನ ಪರಿಹರಿಸಿ ಮುಂದೆ ಸಾಗುವುದಕ್ಕೆ ಬೇಕಾದ ಎಲ್ಲ ಗುಣವನ್ನು ತುಂಬುವಳು. ಶತ್ರುಗಳ ಪಕ್ಷ ಎಲ್ಲೋ ಹೊರಗಿಲ್ಲ, ಒಳಗೇ ಇದೆ. ಅದೇ ನಮ್ಮನ್ನು ಕಾಡ್ತಾ ಇರುದು. ಅದನ್ನ ನಾವು ಗೆಲ್ಲಬೇಕು ಅಂತಂದ್ರೆ ಅವಳನ್ನ ಪ್ರಾರ್ಥಿಸಬೇಕು. ಅರಿಪಕ್ಷ ಕ್ಷಯ, ಯಾಕೆಂದ್ರೆ ಯಾ ದೇವಿ ಸರ್ವಭೂತೇಷು ವಿಷ್ಣು ಮಾಯೇತಿ ಶಬ್ದಿತ. ಮಾಯೆಯಿಂದಲೇ ನಾವು ಎಷ್ಟೋ ಸರ್ತಿ ಆತಂಕಕ್ಕೀಡಾಗುದು. ಅದೇ ಮಾಯೆಯಿಂದ ಪಾರಾಗುವುದಕ್ಕಾಗಿ ಆ ವಿಷ್ಣು ಮಾಯೆಯನ್ನೇ ಪ್ರಾರ್ಥಿಸಿದ್ರೆ ಆವಾಗ ನಾವು ಒಳಗಿನಿಂದಲೇ ಹತಾಶರಾಗಿ ಮಾಡ್ತಾ ಇರುವ ತಪ್ಪು ಕೆಲಸಗಳಿಂದ ಹೊರಗೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಂದಾಗೆ ಅರಿಪಕ್ಷ ಕ್ಷಯ. ಕೇವಲ ಪಕ್ಷ ನಾಶ ಆದ್ರೆ ತೊಂದರೆ ಇಲ್ಲ, ಅದು ನೆಮ್ಮದಿಯನ್ನು ಕಳೆದು ಬಿಟ್ರೆ ಕೆಲವೊಂದು ಸರ್ತಿ ಶತ್ರುಗಳೇ ಆಗಿರ್ತಾರೆ, ಆದರೆ ನಮ್ಮೆಲ್ಲ ವಸ್ತುಗಳನ್ನು ಅವ್ರು ಹಿಡ್ಕೊಂಡಿರ್ತಾರೆ. ಆದ್ರಿಂದ ಆ ವ್ಯಕ್ತಿ ನಾಶ ಆದ್ರೆ ನಮ್ಮೆಲ್ಲ ಡಾಕ್ಯುಮೆಂಟು ಹೋಯ್ತು ಅಂತ ಮುಂದೆ ದುಃಖ. ಅದಕ್ಕೆ ಹೇಳಿದ್ರು ಬರೀ ಶತ್ರುನಾಶ, ಶತ್ರುಗಳ ಆ ಪರಿ ಸಮಸ್ಯೆ ಪರಿಹಾರ ಮಾತ್ರ ಅಲ್ಲ, ಸುಖಂ, ಅದೇನು ನಮಗೆ ದಕ್ಕಬೇಕು, ಅದೇನು ನಮ್ಮ ಸೌಖ್ಯಕ್ಕೆ ಕಾರಣವೋ ಅದೆಲ್ಲವನ್ನು ಕೂಡ ಮತ್ತೆ ಆಕೆ ಕೊಡಿಸಿಯೇ ತನ್ನ ಕಾರ್ಯವನ್ನು ಮುಗಿಸ್ತಾಳೆ. ಪರಿ ಅರಿಪಕ್ಷ ಕ್ಷಯ ಸುಖಂ. ತ್ವಮಂಬಾ ಸರ್ವಭೂತಾನಾಂ ದೇವದೇವೋ ಹರಿಃಪಿತಾ. ನೀನು ತಾಯಿ ಆದ್ರೆ ಅವನು ತಂದೆ. ಅವನು ಯಾರು? ದೇವದೇವೋ ಹರಿಹಿ, ಎಲ್ಲ ದೇವತೆಗಳಿಗೂ ಒಡೆಯನಾಗಿರುವ ಹರಿಯೇ ಈ ಎಲ್ಲ ಸೃಷ್ಟಿಗೆ ಕಾರಣವಾದವಳು. ತ್ವಮಂಬಾ ಸರ್ವಭೂತಾನಾಂ ದೇವದೇವೋ ಹರಿಃಪಿತಾ ತ್ವಯಿ ತದ್ವಿಷ್ಣುನಾ ಚಾಂಬಾ ಜಗದ್ವ್ಯಾಪ್ತಂ ಚರಾಚರಂ. ಯಾವಾಗ ಅವನು ಬಂದು ನಮಗೆ ಸಮಸ್ಯೆಯನ್ನು ಪರಿಹರಿಸ್ತೇನೆ ಅಂತ ಬೆಂಗಾವಲಾಗಿ ನಿಲ್ತಾನೋ ಆಗ ಇಡೀ ಜಗತ್ತಿನಲ್ಲಿ ವೈಲೆನ್ಸ್ ಹೋಗಿ ಸೈಲೆನ್ಸ್ ಆಗುತ್ತೆ. ಅವನನ್ನ ಅಭಿಮಾನಪೂರ್ವಕವಾಗಿ ತಂದೆ ಅಂತ ತೋರಿಕೊಟ್ಟವಳೆ ನೀನು. ತ್ವಯೈತದ್ ವಿಷ್ಣು, ನಿನ್ನಿಂದಲೇ ಈ ವಿಷ್ಣುನ, ತ್ವಯೈತದ್ ವಿಷ್ಣುನಾ ಚಾಂಬ, ನಿನ್ನಿಂದ ಮತ್ತು ಈ ವಿಷ್ಣುವಿನಿಂದಲೇನೆ ಇಡೀ ಜಗತ್ತು ವ್ಯಾಪ್ತವಾಗಿ ನಿಂತಿದೆ. ನೀನಿಲ್ಲದ ಜಾಗ ಇಲ್ಲ ಹೇಗೋ ಹಾಗೆ ಅವಳು ಇಲ್ಲದ ಜಾಗ ಇಲ್ಲ. ನೀನಿಲ್ಲದ ಕಾಲ ಹೇಗಿಲ್ವೋ ಹಾಗೆ ಅವಳು ನಿಲ್ಲದ ಕಾಲ ಇಲ್ಲ. ಎಲ್ಲೋ ಒಂದು ಸರ್ತಿ ಇಡೀ ಹಂತದಲ್ಲಿ ಹುಸಿ ಮುನಿಸನ್ನ ತೋರುವ ಅಥವಾ ಸತ್ಯಭಾಮೆಯ ತರ ಮಾತಾಡುವ ಪ್ರಸಂಗಗಳು ನಿಮ್ಮ ಜೀವನದಲ್ಲಿ ಲೋಕದ ಶಿಕ್ಷಣಕ್ಕಾಗಿರುವಂಥದ್ದು ಹೊರತು ಉಳಿದಂತೆ ಅದರ ಬಗ್ಗೆ ನಾವು ಎಷ್ಟು ತಲೆ ಕೆಡಿಸಿಕೊಂಡ್ರೂ ಕೂಡ ಅದು ಪರಿಪೂರ್ಣವಾಗಿ ತೆರೆದುಕೊಳ್ಳುವ ಸಂಗತಿಗಳಲ್ಲ. ಕೆಲವು ವಿಷಯಕ್ಕೆ ತಲೆ ಹಾಕಲೇಬಾರದು, ಹಾಕಿದಷ್ಟು ತಲೆ ಹೋಳಾಗುತ್ತೆ. ನಿನ್ನ ಅನುಗ್ರಹ ಇದ್ರೆ, ನೀವಿಬ್ರು ಒಟ್ಟಿಗೆ ನನಗೆ ಒಲಿದ್ರೆ ನನಗೆ ಇನ್ನೇನು ಜಗತ್ತಿನಲ್ಲಿ ಬೇರೆ ಸೌಖ್ಯ ಬೇಕಿಲ್ಲ. ನೀವಿಬ್ಬರೇ ಇಡೀ ಜಗತ್ತಿನಲ್ಲಿ ವ್ಯಾಪಿಸಿಕೊಂಡಿದ್ದೀರಿ. ತ್ವಂ ಅಂಬ, ನೀನು ತಾಯಿ, ಸರ್ವಭೂತಾನ, ಎಲ್ಲ ದೇವತೆಗಳಿಗೂ ಕೂಡ ನೀನು ಒಡೆಯನಾಗಿ ಹರಿ ತಂದೆಯಾಗಿದ್ದಿ. ಮಾನಃಕ್ರೋಶ್ ಮಾನಃಕೋಶಂ ತಥಾ ಗೋಷ್ಠಂ ಮಾ ಗೃಹಂ ಮಾ ಪರಿಚ್ಛದಂ ಮಾ ಶರೀರಂ ಕಳತ್ರಂಚ ತ್ಯಜೇತ ಸರ್ವ ಪಾಪನಿ ಪಾವನಿ. ಸರ್ವ ಪಾವನಿ, ಎಲ್ಲವನ್ನು ಪವಿತ್ರಿಸ್ ಪವಿತ್ರೀಕರಿಸುವವಳು ನೀನು. ನನಗೆ ನಮ್ಮ ಕೋಶ, ನಮ್ಮ ಹಟ್ಟಿ, ನಮ್ಮ ಮನೆ, ನಮ್ಮ ಪರಿವಾರ, ನಮ್ಮ ದೇಹ, ಮಡದಿ, ಮಕ್ಕಳು, ಗೆಳೆಯರು, ಪಶು, ಪಕ್ಷಿ, ಬೆಳ್ಳಿ, ಬಂಗಾರ ಇವೆಲ್ಲವೂ ಕೂಡ ನಿನ್ನ ಅನುಗ್ರಹ ಇದ್ರೆ ಬೇಕದು. ನಿನ್ನ ಅನುಗ್ರಹ ಇಲ್ಲದೆ ಕೇವಲ ಅದು ಭೋಗಕ್ಕೋ ಅಥವಾ ಇನ್ನೇನಾದ್ರೂ ಪಡಿಲಿಕ್ಕೆ ಕಾರಣವಾಗುವಂಥದ್ದಾದ್ರೆ ಅಲ್ಲ ಸಲ್ಲದ್ದನ್ನ ಅದು ಬೇಡವೇ ಬೇಡ. ನೀನಿಲ್ದೆ ಹೋದಾಗ ಯಾವುದಕ್ಕೂ ಬೆಲೆ ಇಲ್ಲ. ನೀನಿದ್ದಾಗಲೇ ಎಲ್ಲವೂ ಕೂಡ ಅಸಾಧಾರಣವಾದ ಲಾಭವನ್ನು ಪಡ್ಕೊಂಡು ಬದುಕಿನಲ್ಲಿ ಖುಷಿ ಪಡ್ತಾರೆ. ಆದ್ರಿಂದ ನಹ ಕೋಶಮ್ಮ, ನಮಗೆ ಕೋಶ ಬೇಡ, ಗೋಷ್ಠ ಬೇಡ, ಮನೆ ಬೇಡ, ಇನ್ನೇನೋ ಸಣ್ಣ ಗೆಸ್ಟ್ ಹೌಸು ಬೇಡ, ಈ ಶರೀರ ಸಂತತಿ ಯಾವ ಸಂಬಂಧವೂ ಬೇಡ, ನಿನ್ನ ಅನುಗ್ರಹ ಹೊಂದಿದ್ರೆ ಸಾಕು ಅಂತ ಅಲ್ಲಿ ಮೈತ್ರೇಯರು ಆ ಪರಾಶರರಿಂದ ಈ ಸಂಗತಿಯನ್ನು ತಿಳ್ಕೊಳ್ತಾ ಇದ್ದಾರೆ. ಮತ್ತು ಕೆಲವು ಸಾಲುಗಳಿವೆ ಪದ್ಯ, ಅದನ್ನು ಮತ್ತೆ ಮುಂದಿನ ಚಿಂತನೆಯಲ್ಲಿ ನೋಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಣಮಸ್ತು.